ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ತಮಗೆ ತಲುಪುತ್ತೆ, ತಾವು ಯಾವುದೂ ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯ ಮಾಡಿ. ನಿಮ್ಮ ಸಹಾಯದಿಂದಲೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವುದಕ್ಕೆ ಸಾಧ್ಯ. ಚೈತ್ರ ಕುಂದಾಪುರ್ ಚೈತ್ರ ಕುಂದಾಪುರ್ ಕಥೆ ಒಂದು ದುರಂತ ಕಥೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಹಲವು ಆಯಾಮಗಳಿವೆ. ಚೈತ್ರ ಕುಂದಾಪುರ್ ಒಬ್ಬಳೇನ, ಅವರ ಜೊತೆ ಇರುವ ನಾಲ್ಕೈದು ಜನ ಮಾತ್ರ ಇದ್ದಾರೆ. ಇದರ ಹಿಂದೆ ಬೇರೆ ದೊಡ್ಡ ದೊಡ್ಡ ಕೈಗಳು ಇದೆಯಾ? ಅವರ ಕೈವಾಡ ಇದೆಯಾ? ಹೀಗೆ ಯಾವುದೇ ಬೆಂಬಲ ಇಲ್ಲದೆ B J P, R S S ಸಂಘ ಪರಿವಾರದಲ್ಲಿ ಒಬ್ಬ ಮೂವತ್ತು ವರ್ಷದ ಸಾಮಾನ್ಯ ಹುಡುಗಿ ಹೀಗೆ ಮಾಡೋದಕ್ಕೆ ಸಾಧ್ಯನಾ? ಹೀಗೆ ಹಲವು ಪ್ರಶ್ನೆಗಳಿವೆ. ಚೈತ್ರ ಕುಂದಾಪುರ್ ಕುರಿತು ಮಾಧ್ಯಮಗಳು ದಿನದ ಇಪ್ಪತ್ನಾಲ್ಕು ಗಂಟೆ ಸುದ್ದಿಯನ್ನು ಪ್ರಸಾರ ಮಾಡ್ತಿವೆ. ತನಿಖೆ ಹೇಗೆ ನಡೀತಾ ಇದೆ, ಎಲ್ಲೆಲ್ಲಿ ಆಸ್ತಿ ಇದೆ, ಹೇಗೆ ಇಡೀ ಷಡ್ಯಂತ್ರವನ್ನು ರೂಪಿಸಲಾಯಿತು, ವಂಚನೆಯ ಈ ಒಂದು ಜಾಲ ಯಾವ ರೀತಿ ಕೆಲಸ ಮಾಡ್ತಿದೆ, ಈ ರೀತಿ ಮಾಧ್ಯಮಗಳಲ್ಲಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆದರೆ ಇದರ ಹಿಂದೆ ಇರುವವರು ಯಾರು ಅನ್ನೋ ಪ್ರಶ್ನೆ ನನ್ನನ್ನು ಇವತ್ತು ಭಾಳ ಕಾಡ್ತಾ ಇದೆ. ಬೇರೆಯವರು ಯಾರೂ ಇಲ್ವ ಹಾಗಿದ್ರೆ? ತಾವು ಗಮನಿಸಿ, ಮೊನ್ನೆ ಆಕೆ ಆಸ್ಪತ್ರೆಗೆ ಸೇರುವ ಹಿಂದಿನ ದಿನ ಒಂದು ಮಾತನ್ನು ಹೇಳಿದರು. ಆ ಹಾಲಶ್ರೀ ಸ್ವಾಮಿ ಸಿಕ್ಕಿಬೀಳಲಿ, ದೊಡ್ಡ ಹೆಸರುಗಳು ಹೊರಗಡೆ ಬರ್ತವೆ ಅಂತ. ಯಾರದು ಆ ದೊಡ್ಡ ಹೆಸರುಗಳು? ಯಾರು ದೊಡ್ಡವರು? ಯಾರು ಇದರ ಹಿಂದೆ ಇರುವವರು? ಯಾಕೆಂತಂದರೆ ಅವರ ಈ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳಲು ಯತ್ನ ಮಾಡಿದರೆ ಇದರ ಹಿಂದೆ ಬೇರೆಯವರು ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಹಾಗಿದ್ರೆ ಬೇರೆಯವರು ಯಾರು? ಹಾಗೇನೆ ಅವರದೊಂದು ಆಡಿಯೋ ರಿಲೀಸ್ ಆಗಿದೆ, ತಾವು ಗಮನಿಸಿರ್ಬೋದು. ಅವರ ಆಡಿಯೋದಲ್ಲಿ ಯಾವಾಗ ದುಡ್ಡನ್ನು ತೆಗೆದುಕೋತಾರೆ ಗೋವಿಂದ ಬಾಬು ಪೂಜಾರಿ ಅವರಿಂದ, ತೆಗೆದುಕೊಂಡ ಮೇಲೆ ಒಂದು ಫೋನ್ ಸಂಭಾಷಣೆ ನಡೆಯುತ್ತೆ. ಆ ಅದು ಮಾಧ್ಯಮಗಳಲ್ಲಿ ಬಂದಿದೆ, ತಾವು ನೋಡಿರ್ಬೋದು. ಪ್ರಸಾದ್ ಬೈಂದೂರ್ ಅವರ ಜೊತೆ ಈಕೆ ಮಾತನಾಡ್ತಾ ಇರೋದು.
ಆಕೆ ಹೇಳ್ತಾರೆ ಎಲ್ಲ ಆಯಿತು, ಆ ಕೆಲಸ ಆಯಿತು ಅಂತ ಹೇಳ್ತಾರೆ ಅವರು. ಕೆಲಸ ಆಯಿತು ಅಂದಮೇಲೆ ಎಲ್ಲಿ ತಗೊಂಡ್ರಿ, ಎಲ್ಲಾಯಿತು ಅಂತಾರೆ. ಕಾರ್ಕಳ ಸಮೀಪ ಒಳದಾರಿಯಲ್ಲಿ ಅಂತ ಹೇಳ್ತಾರೆ. ಅದಾದ ಮೇಲೆ ಎಲ್ಲಿ ಹೋಗಿರಬಹುದು ಅವರು? ಇಬ್ಬರು ಕಾರ್ಯಕರ್ತರು ಈ ಹಣವನ್ನು ತೆಗೆದುಕೊಂಡರು ಅನ್ನುವ ಮಾತನ್ನು ಪ್ರಸಾದ್ ಬೈಂದೂರು ಹೇಳ್ತಾರೆ. ಆಗ ಚೈತ್ರ ಕೇಳ್ತಾರೆ, ಎಸ್ ಸರಿ, ಅವರು ಮೋಸ್ಟ್ ಪ್ರಾಬಲಿ ಸುನಿಲ್ ಕುಮಾರ್ ಅವರ ಮನೆಗೆ ಹೋಗಿ ಹೋಗಿರಬಹುದು. ಆ ಹೋಗಿ ಯಾರು ಈ ಸುನಿಲ್ ಕುಮಾರ್? ಇದಾದ ಮೇಲೆ ಮಾಧ್ಯಮಗಳು ಈ ಬಗ್ಗೆ ಪ್ರಶ್ನಿಸ್ತಾರೆ ಮಾಜಿ ಸಚಿವ ಕಾರ್ಕಳದ ಶಾಸಕರನ್ನು. ಅವರು ಹೇಳ್ತಾರೆ, ನಾನು ಈ ಬಗ್ಗೆ ಯಾವುದೇ ತನಿಖೆಗೆ ಒಳಗಾಗುವುದಕ್ಕೆ ಸಿದ್ಧ ಅಂತ. ಅಂದರೆ ತನಿಖೆಗೆ ಒಳಪಡುವುದಕ್ಕೆ ಸಿದ್ಧ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ದಾರಿ ಇಲ್ಲ. ಮಾಜಿ ಸಚಿವರು ಆಗಿರುವವರು, ಹಾಲಿ ಶಾಸಕರು ಆಗಿರುವವರು. ಹಾಗಿದ್ರೆ ಅವ್ರ ಕೈವಾಡ ಇದೆಯಾ? ಇದು ಪ್ರಶ್ನೆ. ಇದನ್ನು ಚೈತ್ರ ಅವರೇ ಹೇಳಬೇಕು. ಇದರ ಹಿಂದೆ ಬೇರೆ, ಬಟ್ ಹಿಂದೆ ಬೇರೆಯವರು ಇದ್ದಾರೆ ಅನ್ನುವ ಮಾತನ್ನು ಚೈತ್ರ ಸ್ಪಷ್ಟವಾಗಿ ಹೇಳ್ತಾರೆ. ಇದನ್ನು ಯಾವ ಮಾಧ್ಯಮವು ಯಾರ ಹಿಂದಿರುವವರು ಅನ್ನೋ ಪ್ರಶ್ನೆ ಮಾಡ್ತಾ ಇಲ್ಲ. ಮಾಧ್ಯಮಗಳಿಗೆ ಭಯ ಇದೆ, ಇದರ ಹಿಂದೆ ಇರುವ ದೊಡ್ಡವರು, ಚೈತ್ರ ಹೇಳಿದಲ್ಲ ದೊಡ್ಡವರು, ಅವರ ಹೆಸರು ಹೊರಗೆ ಬರಕೂಡ್ದು ಅನ್ನುವ ಮನಸ್ಥಿತಿ ಮಾಧ್ಯಮಕ್ಕೆ ಇದೆಯಾ ಅವರೇ? ಆದ್ದರಿಂದ ಅದನ್ನು ಮುಚ್ಚಾಕ್ತಾ ಇದ್ದಾರೆ. ಇದು ಫಸ್ಟ್, ಮೊದಲನೇ ಹೆಸರು. ಯಾಕೆ ತನಿಖೆ ಮಾಡ್ತಾ ಇಲ್ಲ? ನಾನು ಕೆಲವು ಮಾಧ್ಯಮಗಳಲ್ಲಿ ನೋಡಿದ ಪ್ರಕಾರ ಬಿ ಜೆ ಪಿಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹಲವು ನಾಯಕರುಗಳ ಸಂಪರ್ಕ ಚೈತ್ರ ಕುಂದಾಪುರ ಅವರಿಗೆ ಇತ್ತು. ಕೆಲವರು ಹೇಳುವ ಪ್ರಕಾರ, ನನಗೆ ಗೊತ್ತಿಲ್ಲ, it it will have to be confirm, ಮಾಧ್ಯಮಗಳು ಅದನ್ನು ತನಿಖೆ ಮಾಡಬೇಕು. ಸೊ ಅಮಿತ್ ಶಾ ಜೊತೆ ಕೂಡ ಈಕೆ ಇರುವ ಫೋಟೋಗಳು ಇವೆ ಅಂತ. ಯಾರು? ಚೈತ್ರ ಕುಂದಾಪುರ ಅವರಿರೋದು. ಅಂದರೆ ಅಮಿತ್ ಶಾ ವರೆಗೆ ಇವರಿಗೆ ವರೆಗೆ ಚೈತ್ರ ಕುಂದಾಪುರ ಅವರ ಸಂಪರ್ಕ ಜಾಲ ಇತ್ತ. ಸೊ ಆ ಆ ಜಾ ಆ ಸಂಪರ್ಕದ ಕಾರಣಕ್ಕಾಗಿಯೇ ಇವರು ಗೋವಿಂದ ಬಾಬು ಪೂಜಾರಿಯವರು ಈ ಕೆಲಸವನ್ನು ಅವರಿಗೆ ವಹಿಸಿದ್ರ ಅಂತ. ಅದರ ಜೊತೆಗೆ ಉದ್ಯಮಿಯಾಗಿರುವ ಈ ವ್ಯಕ್ತಿ ಏನಿದ್ದಾರೆ, ಈ ಉದ್ಯಮಿಯಾಗಿರುವ ಈ ವ್ಯಕ್ತಿ ಕೇವಲ ಒಬ್ಬ ಪ್ರಖರ ವಾಗ್ಮಿಯನ್ನು ನಂಬಿ ಟಿಕೆಟ್ ತಗೊಳ್ಳೋದಕ್ಕೆ ಹೋಗಿ ದುಡ್ಡು ಕೊಟ್ರಾ ಅವರು ದಡ್ಡರು ಅಂತ ಹೇಳಲಾಗ್ತಾ ಇದೆ, ಅವರು ಮುಗ್ಧರು ಅಂತ ಹೇಳಲಾಗ್ತಾ ಇದೆ ಬೇರೆ ಬೇರೆ ಮಾಧ್ಯಮದಲ್ಲಿ. ಆದರೆ ಚೈತ್ರ ಕುಂದಾಪುರ ಅವರ ಸಂಪರ್ಕ ದೆಹಲಿಯವರೆಗೆ ಹೇಗಿದೆ ಅಂತ ನೋಡದೇ ದುಡ್ಡು ಕೊಡುವಷ್ಟು ಮೂರ್ಖರ ಅವರು. ಮುಗ್ಧರು ಆಗಿರೋದು ಬೇರೆ, ಆದರೆ ಇಂಥ ಒಂದು ಬಿಸ್ನೆಸ್ಸನ್ನು ಕಟ್ಟಿದವರು ಗೋವಿಂದ ಬಾಬು ಪೂಜಾರಿ ಅವರು ಕರ್ನಾಟಕ ಮಾತ್ರ ಅಲ್ಲದೆ ಹಲವು ರಾಜ್ಯಗಳಲ್ಲಿ ಅವರು ಬಿಸ್ನೆಸ್ ಮಾಡ್ತಿರುವಂಥವರು, ಬಿ ಜೆ ಪಿಯ ಜೊತೆ ಮೊದಲಿಂದ ಸಂಪರ್ಕ ಇರುವಂಥವರು, ಬಿ ಜೆ ಪಿ ಕಾರ್ಯಕ್ರಮಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದುಡ್ಡು ಕೊಡ್ತಿದ್ದಂಥವರು, ಕೇವಲ ಪ್ರಖರ ವಾಗ್ಮಿಯೊಬ್ಬರ ನಂಬಿ ನಂಬಿ ಅವ್ರು ಹೀಗೆ ಮಾಡ್ತಾರೆ. ಅದರ ಜೊತೆ ಇನ್ನೊಬ್ಬ ಆರೋಪಿ ಏನಿದ್ದಾರೆ, ಆ ಸ್ವಾಮೀಜಿ ಏನಿದ್ದಾರೆ, ಹಾಲಶ್ರೀ ಹಾಲಶ್ರೀನೋ ಬೆಣ್ಣೆ ಶ್ರೀನೋ ತುಪ್ಪದ ಶ್ರೀನೋ ಗೊತ್ತಿಲ್ಲ. ಈ ವ್ಯಕ್ತಿ ಯಾರು ಅಂತ ನೋಡೋದಕ್ಕೆ ಅವರ ಹಲವು ವಿಡಿಯೋಗಳನ್ನು ನೋಡಿದಾಗ ನನಗೆ ಶಾಕ್ ಆಯಿತು. ಈ ಸ್ವಾಮಿ ಅನ್ನುವ ಮನುಷ್ಯ ಈ ಚೈತ್ರ ಕುಂದಾಪುರ ಟೈಪೇ ಮಾತಾಡ್ತಾರೆ. ಮುಸ್ಲಿಮರ ವಿರುದ್ಧ ಅವರು ಮಾತನಾಡಿದ ಕೆಲವು ವಿಡಿಯೋಗಳನ್ನು ನೋಡಿ ನನಗೆ ಶಾಕ್ ಆಗೋಯ್ತು. ಅಭಿನವ ಹಾಲಾಶ್ರೀ. ಬಟ್ ಆ ಮಠದ ಪರಂಪರೆ ಏನು ಅಂತ ನಾನು ನೋಡ್ತಾ ಹೋದೆ, ನನಗಿನ್ನೂ ಶಾಕ್ ಆಯಿತು. ಅದು ಆ ಮಠ ಇದೆಯಲ್ಲ, ಅದು ಸರ್ವಧರ್ಮ ಸಮನ್ವಯತೆಯ ಮಠ. ಆ ಮಠದ ಇತಿಹಾಸ ಪ್ರಕಾರ ಅವರ ವಾರ್ಷಿಕ ಜಾತ್ರೆ ಏನು ನಡೆಯುತ್ತಲ್ಲ, ಅದನ್ನು ಹರಿಜನ ಮಹಿಳೆಯೊಬ್ಬರು ಉದ್ಘಾಟನೆ ಮಾಡ್ತಾರೆ. ಮುಸ್ಲಿಂ ಒಬ್ಬರು ಇನ್ನೊಂದು ಯಾವುದೋ ಮಾಡಲೇಬೇಕು ಅಂತ ಕಡ್ಡಾಯ ಆ ಮಠದಲ್ಲಿ. ಸರ್ವತಂದ್ರೆ ಬಸವಣ್ಣನ ತತ್ವವನ್ನು ನಂಬಿಕೊಂಡ ಬಂದಂತಹ ಮಠ ಅದು. ಅದರ ಪರಂಪರೆಯ ಪ್ರಕಾರ ಅವರ ಜಾತ್ರಾ ಉತ್ಸವದಲ್ಲಿ ಹರಿಜನರು ಮತ್ತು ಮುಸ್ಲಿಮರು ಇರಬೇಕು ಅಂತ ಆ ಮಠದ ಮಠಾಧಿಪತಿ ಶ್ರೀ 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 ಎಲ್ಲ ಶ್ರೀ ಶ್ರೀಗಳು ಹಿಂಗೆ ಕಾಣುತ್ತೆ. ನಾನು ನೋಡಿದೆಲ್ಲ ಶ್ರೀಗಳ ಕಥೆನೇ ಅಲ್ಲ ಇದು. ಅವರು ಮುಸ್ಲಿಂ ವಿರುದ್ಧದ ಕೆರಳಿಸುವ ಭಾಷಣವನ್ನು ಮಾಡ್ತಾರೆ. ಅವರ ಆಸ್ತಿಯ ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗಲ್ಲ ಈಗ. ಅವರು ಫಸ್ಟ್ ಈಗ ಬಂಧನ ಆಗಬೇಕು. ನನಗೆ ಇನ್ನೂ ಅನುಮಾನಗಳಿವೆ, ಯಾಕೆ ಅವ್ರನ್ನ ಹಾಲಶ್ರೀ ಸ್ವಾಮಿ ಇನ್ನೂ ಬಂಧನ ಆಗಿಲ್ಲ ಅಂತ, ಅವ್ರು ಹೇಗೆ ತಪ್ಪಿಸ್ಕೊಂಡಿದ್ದಾರೆ, ಅವರು ಪತ್ತೆ ಮಾಡ ಈ ಮಾಧ್ಯಮ ವರದಿ ಪ್ರಕಾರ ಅವರೀಗ ಕಾರನ್ನು ಎಲ್ಲೋ ಬಿಟ್ಬಿಟ್ಟು ಬಸ್ ಹತ್ಕೊಂಡು ಹೋಗ್ತಿದ್ದಾರೆ ಅಂತ. ಬಸ್ ಹತ್ಕೊಂಡ್ರೆ ಅವ್ರನ್ನ ಬಡತರದಕ್ಕೆ ಏನ್ರಿ ಆಗಿದೆ ಪೊಲೀಸರಿಗೆ? ಪೊಲೀಸರು ಇನ್ವಾಲ್ವ್ ಆಗಿದ್ದಾರಾ? ಯಾಕೆ ಆ ಸ್ವಾಮಿಯನ್ನು ಹಿಡಿತಾ ಇಲ್ಲ? ಅದರ ಹಿಂದಿರುವ ಶಕ್ತಿಗಳು ಯಾವುವು? ಈ ಪ್ರಶ್ನೆಗಳು ಕೂಡ ನನಗಿದೆ. ಅದರ ಜೊತೆಗೆ ನನಗಿರುವ ಬಹಳ ಅವರ ಆಸ್ತಿಯ ವಿವರಗಳನ್ನು ನೋಡ್ತಾ ಇದ್ದೆ.
ಯಾರು ತಮ್ಮ ಚೈತ್ರ ಕುಂದಾಪುರವರು ತಮ್ಮ ಸ್ನೇಹಿತ ಶ್ರೀಕಾಂತ್ ನಾಯಕ್, ಮೋಸ್ಟ್ ಪ್ರಾಬಬ್ಲಿ ಇವರ ಹೆಸರು ಸರ್ನೇಮ್ ನಾಯಕ್ ಅಂತ ನನ್ನ ನಾನು ನೋಡಿದ ಪ್ರಕಾರ, ತನಿಖೆ ಮಾಡಿದ ಪ್ರಕಾರ ಚೈತ್ರ ಅವರು ಕೂಡ ಚೈತ್ರ ನಾಯಕ್, ಅವ್ರ ಫ್ರೆಂಡು ಶ್ರೀಕಾಂತ್ ನಾಯಕ್. ಶ್ರೀಕಾಂತ್ ನಾಯಕ್ ಹೆಸರಿನಲ್ಲೇ ಆಸ್ತಿ ಮಾಡಿದ್ದಾರೆ. ಸ್ನೇಹ ಎಷ್ಟಿದ್ರೆ ಮಾಡ್ತಾರೆ ಬಿಡಿ, ಸ್ವಂತ ಹೆಸರಿನಲ್ಲಿದ್ದರೆ ಸಿಕ್ಕಾಕತ್ತೀನಿ ಅಂತ. ಬಟ್ ಈ ಜಗತ್ತಿನಲ್ಲಿ ಸಿಕ್ಕಾಕೊಳ್ಳೋದ್ರೆ ಸಿಕ್ಕಾಕಂಡೆ ಹಾಕತ್ತಾರೆ ಹೆಂಗೆ ಬೇಕಾದ್ರೆ. ಸೊ ಆ ಆಸ್ತಿಗಳನ್ನು ನೋಡ್ತಾ ಹೋದರೆ, ಬ್ಯಾಂಕ್ ಅಕೌಂಟ್ನಲ್ಲಿರುವ ದುಡ್ಡುಗಳನ್ನ ನೋಡ್ತಾ ಹೋದರೆ, ಕೋಆಪ್ರೇಟಿವ್ ಇಟ್ಟದ್ದು ನೋಡಿದರೆ, ಸೊ ಒಟ್ಟಾರೆಯಾಗಿ ಅವರ ಆಸ್ತಿ ಹಣವನ್ನು ಗಮನಿಸಿದರೆ ಅವರ ಡೀಲ್ ಮೊತ್ತ ಏನಿದೆ ಗೋವಿಂದ ಬಾಬು ಪೂಜಾ ಅವರ ಜೊತೆ, ಆ ಮೊತ್ತ ಜಾಸ್ತಿ ಇರಬೇಕು. ಸಾಲ ತೆಗೆದುಕೊಂಡಷ್ಟು ಹಣದ ಲೆಕ್ಕವನ್ನು ಮಾತ್ರ ಗೋವಿಂದ ಬಾಬು ನೀಡಿರುವ ಸಾಧ್ಯತೆ ನನಗೆ ಕಾಣ್ತಾ ಇದೆ. ಅದಿಲ್ಲ ಅಂತ ಅಂದರೆ, ಸೊ ಇನ್ನೊಂದು ಕ ರೀತಿ ನಾವು ಆಲೋಚನೆ ಮಾಡ್ತಾ ಹೋದರೆ, ಚೈತ್ರ ಕುಂದಾಪುರ ಅವರು ಹೇಗೋ ಕೆಲಸ ಆಗಲಿ ಬಿಡಲಿ, ಕೆಲಸ ಆಗತ್ತೆ ಬರುತ್ತೆ ಅಂತ ತನ್ನ ಈ ದುಡ್ಡನ್ನು ಖರ್ಚು ಮಾಡಿರಬೇಕು. ಆದರೆ ಒಟ್ಟಾರೆ ನನಗನ್ಸುವ ಹಾಗೆ ಗೋವಿಂದ ಬಾಬು ಅವರ ಜೊತೆ ಚೈತ್ರ ಕುಂದಾಪುರ ನಡೆಸಿರುವ ಈ ಒಂದು ವ್ಯವಹಾರ ವಹಿವಾಟು ಏನಿದೆ ಇದು ಮಾತ್ರ ಅಲ್ಲ, ಆಕೆ ಬೇರೆ ರೀತಿಯ ವ್ಯವಹಾರಗಳನ್ನು ದುಡ್ಡಿಗಾಗಿ ಮಾಡಿರಬೇಕು ಅಂತ ಅನುಮಾನ ಬರುತ್ತೆ. ಅವರು ಚೈತ್ರ ಅವರು ತನ್ನ ಅಕ್ಕನ ಮನೆ ಕಟ್ಟುವುದಕ್ಕೆ ಮನೆಯ ಖರ್ಚಿನ ಅರ್ಧದಷ್ಟು ಹಣ ಕೊಟ್ಟಿದ್ದು, ಅದೇ ರೀತಿ ಕಾರ್ಕಳದ ಸಮೇತ ಭೂಮಿ ಕೈಗೊಳ್ಳುವುದಕ್ಕೆ ಮಾಡಿರುವ ವೆಚ್ಚ, ಅದೇ ರೀತಿ ಮನೆ ಕಟ್ಟಿ ಮುಕ್ಕಾಲು ಭಾಗ ಮನೆ ನಿರ್ಮಾಣ ಮಾಡಿದ್ದು, ಸ್ನೇಹಿತ ಶ್ರೀಕಾಂತ್ ಅವರ ಅಕೌಂಟ್ನಲ್ಲಿ ಇದ್ದ ಹಣ, ಇದನ್ನೆಲ್ಲ ಲೆಕ್ಕ ಹಾಕ್ತಾ ಹೋದರೆ ನೀವು ಕೂತು ಹಣದ ಮೊತ್ತ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಇನ್ನೆಲ್ಲೆಲ್ಲಿ ಬೇರೆ ಬೇರೆ ಕಡೆ ಹಣ ಇದೆಯಾ ಅನ್ನುವ ತನಿಖೆ ಕೂಡ ನಡೀತಾ ಇದೆ. ಅದು ಹೊರಗೆ ಬಂದರೆ ಗೋವಿಂದ ಬಾಬು ದೇ ಪೂಜಾರಿಯವರು ನೀಡಿದ ಹಣಕ್ಕಿಂತ ಹೆಚ್ಚಿನ ಆಸ್ತಿ ಮತ್ತು ಹಣ ಚೈತ್ರ ಮತ್ತು ಅವರ ಸ್ನೇಹಿತ ಶ್ರೀಕಾಂತ್ ಅವರಲ್ಲಿ ಸಿಗುವ ಅಪಾಯ ಕಾಣ್ತದೆ, ಸಿಗುವ ಚಾನ್ಸಸ್ ಕಾಣ್ತದೆ. ಹಾಗೆ ಸಿಕ್ಕರೆ ಅವರು ಬೇರೆ ಇಂಥ ವ್ಯವಹಾರಗಳಲ್ಲೂ ಕೂಡ ಇನ್ವಾಲ್ವ್ ಆಗಿರಬಹುದು ಅಂತ. ಸೊ ಇವರು ಇಂಥ ಬೇರೆ ವ್ಯವಹಾರಗಳಲ್ಲೂ ಇನ್ವಾಲ್ವ್ ಆಗಿದ್ದರೆ ಆ ವ್ಯವಹಾರಕ್ಕೆ ಆಶೀರ್ವಾದ ಇದೆಯೋ ಇಲ್ವೋ? ಈಗ ಬಿ ಜೆ ಪಿಯವರು ಒಬ್ಬೊಬ್ಬರೇ ಕೈ ತೊಳ್ಕೊತಿದ್ದಾರೆ. ಶೋಭಕ್ಕನವರು ನನಗೆ ಅವ್ರ ಪರಿಚಯವೇ ಇಲ್ಲ ಅಂದರು. ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೋ ಇನ್ವಿಟೇಷನ್ ಏನೋ ಶೋಭಕ್ಕ ಮತ್ತು ಚೈತ್ರಕ್ಕ ಇಬ್ಬರು ಅಕ್ಕಂದಿರು ಹಿಡ್ಕೊಂಡು ನಿಂತಿರೋ ಫೋಟೋ ನೋಡಿದೆ ನಾನು.
ಸೊ ಪರಿಚಯ ಇದೆ. ಸುನಿಲ್ ಕುಮಾರ್ ನನಗೆ ಗೊತ್ತೇ ಇಲ್ಲ, ನನಗೆ ಪರಿಚಯ ಇಲ್ಲ ಅಂದರೆ ಎಲ್ಲ ಕೈ ನನಗೆ ಗೊತ್ತಿಲ್ಲ ಅಂತ. ಗೊತ್ತಿಲ್ಲದೇ ಇರುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಬಿ ಜೆ ಪಿಗೆ ಬೇಕಾದ ಬೆಂಕಿ ಹಚ್ಚುವ ಕೆಲಸವನ್ನು ಸತತವಾಗಿ ಮಾಡ್ತಾ ಬಂದವರು. ಇವರಿಗೆ ಸಿಗುವ ರಾಜಕೀಯ, ಆದ್ದರಿಂದ B J P also will have to take the responsibility. ಮುಸ್ಲಿಮರ ಮನೆಗೆ ಹೋಗಿ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಹೊರಗೆಳೆದು ಅವರ ಹಣೆಯ ಮೇಲೆ ಕುಂಕುಮ ಇಡ್ತೀನಿ ಅನ್ನುವ ಮಾತನ್ನು ಈ ಚೈತ್ರ ಅನ್ನುವ ಹುಡುಗಿ ಮಾಡಿದ್ಲು. ಒಂದು ಧರ್ಮದವರನ್ನ ಎಳೆದು ಅವರ ಹಣೆಯ ಮೇಲೆ ಅವರ ನಂಬಿಕೆ ಬೇರೆ ಕುಂಕುಮ ಇಡ್ತೀನಿ ಅಂತ ಹೆಣ್ಣು ಮಗಳು ಆರಾಮಾಗಿ ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ಲು. ಹಿಜಾಬ್ ವಿಷಯದಲ್ಲಿ ಪ್ರತಿ ಒಂದು ವಿಚಾರದಲ್ಲಿ ಭಾಷಣ ಹೊಡಿತಿದ್ಲು. ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಿ ಜೆ ಪಿ ಕ್ಯಾಂಡಿಡೇಟ್ಗಳು ಅವ್ರನ್ನ ಕರಿತಾ ಇದ್ರು. ಗಂಗಾವತಿಯ ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಿದ್ದವರು ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದ ವಿಡಿಯೋ ಕೂಡ ಹೊರಗಡೆ ಬಂದಿತ್ತು. ಅಂದರೆ ಇಡೀ ಈ ಹಗರಣ ಪ್ರಕರಣ ಏನಿದೆ ಅದು ನೋಡುವುದಕ್ಕಿಂತ ಒಳಗಡೆ ಇರುವುದು ಜಾಸ್ತಿ, ಮೇಲೆ ಕಾಣುವುದಕ್ಕಿಂತ ಒಳಗಡೆ ಇರೋದು ಜಾಸ್ತಿ. ಸೊ ತನಿಖಾಧಿಕಾರಿಗಳು ಏನು ಹೇಳ್ತಾರೋ ಅದನ್ನು ತಗೊಂಡು ಅದಕ್ಕೆ ಮನಸ್ಸಿಗೆ ಬಂದಾಗ ನಮ್ಮ ಮಾಧ್ಯಮಗಳು ಪ್ರಚಾರ ಮಾಡ್ತಿದೆ. ಆದರೆ ಅವ್ರು ಮಾಡಬೇಕಾದ್ದು ಒಂದು, ಇದರ ಹಿಂದಿರುವವರು ಯಾರು? ದೊಡ್ಡ ತಲೆಗಳು ಇವೆ, ದೊಡ್ಡ ಕೈಗಳಿವೆ, ದೊಡ್ಡವರು ಹೊರಗೆ ಬರ್ತಾಳಂತ ಯಾವ ಧೈರ್ಯದಿಂದ ಚೈತ್ರ ಕುಂದಾಪುರ ಹೇಳೋದಕ್ಕೆ ಸಾಧ್ಯ? There are some people, ಅವ್ರು ಯಾರೋ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನೊಬ್ಬ ವಾಗ್ಮಿಯ ಹೆಸರು ಬರ್ತಾ ಇದೆ. ಅವರು ಈಗ ಗುಜರಾತ್ನಲ್ಲಿದ್ದಾರೆ, ಸೂಲಿಬೆಲೆ ಅವರು. ಅವ್ರ ಹೆಸರನ್ನು ಕ ನಾನು ನಾನು ಅದನ್ನು ಅಂದರೆ ನಾನು ಕನ್ಫರ್ಮ್ ಮಾಡ್ತಾ ಇಲ್ಲ, ಬಟ್ ಅವ್ರ ಹೆಸರು ಬರ್ತಾ ಇದೆ. ಅವ್ರು ಗುಜರಾತಿಗೆ ಹೋಗ್ಬಿಟ್ಟು ಅಲ್ಲೆಲ್ಲೋ ನಿಂತ್ಕೊಬಿಟ್ಟು ಹೈ ಸ್ಪೀಡು ರೈಲಲ್ಲಿ ಹೋಗ್ತಾ ಇದೆ ನೋಡಿ ಅಂತ ವಿಡಿಯೋ ಮಾಡಿ ಎಲ್ಲ ಹಾಕ್ತಾ ಕೂತಿದ್ದಾರೆ ಅವರು. ಅವ್ರ ಹೆಸರು ಹಾಗಿದ್ರೆ ಇರೋರು ಯಾರು? ನಾಲ್ಕೈದು ಹೆಸರುಗಳು ಯಾಕೆ ಬರ್ತವೆ? ಸುನಿಲ್ ಕುಮಾರ್ ಹೆಸರನ್ನು ಅವಳು ಯಾಕೆ ಹೇಳ್ತಾಳೆ? ಸುನಿಲ್ ಕುಮಾರ್ ಮನೆಗೆ ಹೋಗ್ತಾರೆ ಅಂದರೆ ಏನು ಸಂಬಂಧ? ಶೋಭಕ್ಕೆ ಟಿಕೆಟ್ ಸಿಗಲ್ಲ, ನನಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳುವ ಧೈರ್ಯವನ್ನು ಅವಳು ತುಂಬಿದವ್ರು ಯಾರು? B J P high command ಯಾರ ಜೊತೆ ಅವಳು ಸಂಪರ್ಕ ಇದೆ? It is very big, very big. ಮೇಲೆ ನೋಡುವುದಕ್ಕಿಂತ ಒಳಗೆ ಇರುವುದು ಜಾಸ್ತಿ. ಅತಿ ದೊಡ್ಡ ಜಾಲ ಇದೆ ಒಳಗಡೆ. ಇದು ಹೇಗೆ ಆಪ್ರೇಟ್ ಮಾಡ್ತಿದೆ ಗೊತ್ತಿಲ್ಲ. ಸೊ ಅದು ಹಿಂದಿರುವ ಏನು ಮುಖಗಳು ಹೊರಗೆ ಕಾಣಬೇಕಾಗಿದೆ. ಯಾರ್ಯಾರೋ ಇನ್ವಾಲ್ವ್ ಆಗಿರಬೇಕು. ಅಲ್ಟಿಮೇಟ್ಲಿ ಏನಾದರೂ ಅವ್ರಿಗೆ ಟಿಕೆಟ್ ಸಿಕ್ಬಿಟ್ಟಿದ್ರೆ ಗೋವಿಂದ ಬಾಬು ಪೂಜಾರಿ ಅವರಿಗೆ ಇದೆಲ್ಲ ಮುಚ್ಚಿ ಹೋಗ್ತಿತ್ತು. ಟಿಕೆಟ್ ಕೊಡುವವರು ಕೊಟ್ಟಿಲ್ಲ. ಆದರೆ ಟಿಕೆಟ್ ಕೊಡುವವ್ರನ್ನ ಬಿಟ್ಟು ಉಳಿದ ಯಾವುದೋ ದೊಡ್ಡ ದೊಡ್ಡ ನಾಯಕರು, ಇದರಲ್ಲಿ ಇನ್ವಾಲ್ವ್ ಆಗಿರೋ, ನಾನು ಮೋದಿ ಅವರ ಹೆಸರನ್ನಾಗಲಿ ಅಮಿತ್ ಶಾ ಅವರ ಹೆಸರು ಇಷ್ಟಪಡಲ್ಲ, ಹೇಳ್ಕೊಡ್ದು ತಪ್ಪಾಗುತ್ತೆ. ಆದರೆ ಅದನ್ನು ಬಿಟ್ಟರೆ ರಾಜ್ಯದ ಯಾವ್ಯಾವುದೋ ನಾಯಕರು, ಆರ್ ಎಸ್ ಎಸ್ ಕಾರ್ಯಕರ್ತರು, ಇನ್ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ, ನಾಟಕಗಳು ಇನ್ನೊಂದು ಮತ್ತೊಂದು ಮಾಡಿ ಅವರು ಬಹಿರಂಗಗೊಂಡಿದ್ದಾರೆ, ಬೆತ್ತಲೆಯಾಗಿದ್ದಾರೆ. ನಮ್ಮ ಪೊಲೀಸರು ಇದರ ಹಿಂದಿರುವವರನ್ನು ಮೊದಲು ಪತ್ತೆ ಹಚ್ಚಬೇಕು, ತನಿಖೆ ದಾರಿ ಬದಲಾಗಬೇಕು ಸ್ವಲ್ಪ ಮಟ್ಟಿಗೆ. ಇದರ ಹಿಂದಿರುವವರನ್ನು ಪತ್ತೆ ಮಾಡಿ ಅವರನ್ನು ವಿಸಿ ಬಹಿರಂಗಗೊಳಿಸುವ ಯತ್ನ ನಡಿಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಸೊ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಮುಖವಾಡಗಳು ಕಳಚಲಿ, ಸತ್ಯ ಹೊರಬರಲಿ. ಈ ದಿನ ಭಾನುವಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.